ತುಲಾರಾಶಿ ಹಲವು ಕಷ್ಟಗಳ ತಾಪತ್ರಯಗಳು ನಿವಾರಣೆ ಆಗ್ತಕ್ಕಂತಹ ವರ್ಷ ಇದು. ಸ್ವಲ್ಪ ನೀವು ವಿಶ್ವಾಸವನ್ನು ಇಟ್ಟುಕೊಂಡು ಮುಂದುವರಿಬೇಕು. ತುಲಾರಾಶಿಯವರು ಅನೇಕ ಸಮಸ್ಯೆಗಳಿಗೆ ತೊಳಲಿರ್ತೀರಿ. ಪಂಚಮ ಶನಿ, ಅಷ್ಟಮ ರಾಹು, ಸಪ್ತಮ ರಾಹು, ಅಷ್ಟಮ ರಾಹು, ಇದೆಲ್ಲವನ್ನೂ ನೋಡ್ಕೊಂಡು ಬಂದಿದ್ದೀರಿ ಕಳೆದ 2 ವರ್ಷದಿಂದ ತುಲಾರಾಶಿಯವರು. ಈಗ ಸಾಕಷ್ಟು ಶುಭ ಫಲವನ್ನು ಅಥವಾ ಕಷ್ಟಗಳು ನಿವಾರಣೆ ಆಗ್ತಕ್ಕಂತಹ ವರ್ಷ ಅಂತಂತ ತಿಳ್ಕೊಳ್ಬಹುದು. ಈ ಷಷ್ಠದಲ್ಲಿ ಪಾಪಗ್ರಹರು ಇದ್ದಾಗ ಶತ್ರು ಭೀತಿ ಪರಿಹಾರ ಅಂತಂತಾನೂ ಇದೆ, ಶತ್ರುಗಳ ವೃದ್ಧಿ ಅಂತಲೂ ಇದೆ. ಹಾಗಾಗಿ ಯಾರ್ಯಾರದ್ದು ಷಷ್ಠೇಶನು ಷಷ್ಠಪತಿಯು ಬಾಧೆಯಲ್ಲಿರ್ತಾನೋ ಅಥವಾ ಯೋಗಕಾರಕಲ್ಲಿರ್ತಾನೋ ಹಾಗೆ ಹಾಗೆ ಅವರವರ ಫಲ ಆಗ್ತದೆ ಅಂತಂತ ಇದು ಜನರಲ್ ಪ್ರಿಡಿಕ್ಷನ್ಸ್. ಇದು ಇಂಡಿವಿಜುವಲಿ ನೀವು ಅದನ್ನು ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಹಾಗಾಗಿ ಕೆಲವುದನ್ನು ಗ್ಯಾಪ್ ಕೊಟ್ಟು ನಿಧಾನಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಷಷ್ಠದಲ್ಲಿ ತುಲಾರಾಶಿಯವರಿಗೆ ರಾಹು, ಹಾಗಾಗಿ ಅದು ದೋಷವೇ, ಆದರೆ ಎಲ್ಲರಿಗೂ ದೋಷ ಅಲ್ಲ ಅಂತ ಅರ್ಥ. ಪಂಚಮ ಶನಿ ಪರಿಹಾರ ಆಗ್ತದೆ. ಷಷ್ಠದಲ್ಲಿ ಶನಿ ಹೋದಾಗ ಕೆಲವರಿಗೆ ಅಧಿಕಾರ ಪ್ರಾಪ್ತಿ ಆಗ್ತದೆ. ಈ ರೀತಿ ಕೆಲವರಿಗೆ ಇದ್ದ ಅಧಿಕಾರವು ಇನ್ನೇನೋ ಹೋಗಿ ಬೇರೆ ಯಾವುದೋ ಲೈನ್ಗೆ ಹೋಗುವಂತೆ ಆಗ್ತದೆ. ಶತ್ರುಗಳ ವೃದ್ಧಿ ಆಗ್ತಕ್ಕಂಥದ್ದು, ಈ ಥರ ಎಲ್ಲ ದೋಷಗಳು ಕೂಡ ಬರಬಹುದು ತುಲಾರಾಶಿಯವರಿಗೆ. ನವಗ್ರಹ ಶಾಂತಿ, ನಾಗಪೂಜೆಗಳು, ಆಶ್ಲೇಷ ಬಲಿ ಇತ್ಯಾದಿಗಳನ್ನು 6 ತಿಂಗಳಿಗೆ ಒಮ್ಮೆ ಆದರೂ ಮಾಡಿಸ್ಕೊಳ್ಳೋದು ಅನುಕೂಲ ಇದ್ದವರು ಬಹಳ ಒಳ್ಳೆಯದು ತುಲಾರಾಶಿಯವರು.